ಕೊಯ್ನಾಡಿನಲ್ಲಿ ಕಳೆದ ತಡರಾತ್ರಿ ಸಂಭವಿಸಿದ ಭೀಕರ ಬುಲೆಟ್ ಬೈಕ್ ಅಪಘಾತದಲ್ಲಿ ಇಬ್ಬರು ವ್ಯಕ್ತಿಗಳು ಮೃತಪಟ್ಟಿದ್ದು ಅವರು ಮೈಸೂರು ಮೂಲದವರೆಂದು ತಿಳಿದು ಬಂದಿದೆ ಮೃತಪಟ್ಟ ಬುಲೆಟ್ ಬೈಕ್ ಸವಾರರನ್ನು ಮೈಸೂರು ಮೂಲದ ಮನೋಜ್ ಮತ್ತು ಪವನ್ ಎಂದು ಗುರುತಿಸಲಾಗಿದೆ ಅವರು ಮೈಸೂರಿನಿಂದ ಧರ್ಮಸ್ಥಳಕ್ಕೆ ಬುಲೆಟ್ ಬೈಕಿನಲ್ಲಿ ಹೊರಟಿದ್ದರು ಕೊಯ್ನಾಡು ಸಮೀಪ ತಲುಪುತ್ತಿದ್ದಂತೆ ಬೈಕು ಅಪಘಾತಕ್ಕೀಟಾಗಿ ಈ ದುರ್ಘಟನೆ ಸಂಭವಿಸಿತು ಸ್ಥಳಕ್ಕೆ ಮಡಿಕೇರಿ ಗ್ರಾಮಾಂತರ ಪೊಲೀಸರು ಆಗಮಿಸಿದ್ದು ಪರಿಶೀಲನೆ ನಡೆಸಿ ತನಿಖೆ ನಡೆಸುತ್ತಿದ್ದಾರೆ